ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು SSP ಸ್ಕಾಲರ್ಶಿಪ್ನ ಯಾವುದೇ ರೀತಿ ತಪ್ಪಿಲ್ಲದೆ, ಅದು ಕೂಡ ನಿಮ್ಮ ಫೋನು, ಸಿಸ್ಟಮ್, ಲ್ಯಾಪ್ಟಾಪ್, ಎನಿ ಅದರ್ನಲ್ಲಿ ನೀವೇ ಯಾವ ರೀತಿ ಅರ್ಜಿಗಳನ್ನು ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತುಂಬ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಸೊ ನಾನು ಹೇಳೋ ವಿಡಿಯೋದಲ್ಲಿ ನಿಮಗೆ ಎಲ್ಲ ಡೌಟ್ಗಳು ಕ್ಲಿಯರ್ ಆಗುತ್ತೆ. ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ಅರ್ಥ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಎಷ್ಟೋ ಜನ ನೀವು SSP scholarship ಹಾಕುವಾಗ ID ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಲಾಗಿನ್ ಆಗೋದಿರುತ್ತೆ. ಸೊ ಎಷ್ಟೋ ಜನಕ್ಕೆ ಏನಾಗಿರುತ್ತೆ ಅಂದರೆ ಇದೇ ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಅವ್ರ ಹತ್ರ ಫೋನ್ ನಂಬರ್ ಇರಲ್ಲ ಫಾರ್ಗೆಟ್ ಕೊಡಲಿಕ್ಕೆ. ಸೊ ನಾವು ಪಾಸ್ವರ್ಡ್ನ ಫಾರ್ಗೆಟ್ ಕೊಟ್ಟು OTP ಹಾಕಬೇಕಾಗಿರುತ್ತೆ. ಸೊ OTP ಬರುವಂಥ ಫೋನ್ ನಂಬರ್ ನಿಮಗೆ SSP IDಗೆ ಲಿಂಕ್ ಇರೋದು ನಿಮ್ಮ ಹತ್ರ ಇರಲ್ಲ. ಸೊ ಅದಕ್ಕೆ ಹೊಸ ನಂಬರ್ನ ಚೇಂಜ್ ಮಾಡ್ಲಿಕ್ಕೆ ಎಷ್ಟು ಜನ ಟ್ರೈ ಮಾಡ್ತೀರಾ. ಅವರು ಏನು ಮಾಡ್ಬೇಕಂತಂದರೆ ನೀವು OBC ಆಫೀಸ್ಗೆ ಹೋಗಿ ಫೋನ್ ನಂಬರ್ನ ಚೇಂಜ್ ಮಾಡಬೇಕು. ಅಕಸ್ಮಾತ್ ಏನಾದರೂ ನಮಗೆ OBC ಆಫೀಸ್ಗೆ ಹೋಗ್ಲಿಕ್ಕೆ ಆಗಲ್ಲ, ಅಲ್ಲಿ ವೇಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದವ್ರಿಗೆ, ಅಂಥವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಜಸ್ಟ್ 40 ರುಪೀಸ್ನಲ್ಲಿ, ಅಂದರೆ 40 ರೂಪಾಯಿನಲ್ಲಿ ನಾನು ನಿಮಗೆ ಬೇಕಾಗಿರೋಂಥ ಫೋನ್ ನಂಬರ್ನ ನಾನು ಚೇಂಜ್ ಮಾಡಿಕೊಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ, ನನಗೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನು ನಿಮಗೆ ಜಸ್ಟ್ 40 ರೂಪಾಯಿ ತೊಗೊಂಡು ಫೋನ್ ನಂಬರ್ ಯಾವ್ದು ಬೇಕು ಅದನ್ನು 5 ಮಿನಿಟ್ನಲ್ಲಿ ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಅದೇ ರೀತಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇದೆ ಡಿಸ್ಕ್ರಿಪ್ಷನಲ್ಲಿ. ಜಾಯ್ನ್ ಆಗೋರು ಜಾಯ್ನ್ ಆಗಿ. ಮತ್ತು ಎಲ್ಲನೂ ನಾನು ಯಾವ ರೀತಿ ಅಪ್ಲೈ ಮಾಡಬೇಕು, pre matric, post matric, PUC, degree ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಅಪ್ಲೈ ಮಾಡಬೇಕು, ಅಪ್ಲಿಕೇಶನ್ ಸಕ್ಸಸ್ಫುಲಿ ಯಾವ ರೀತಿ ಸಬ್ಮಿಟ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಕೆಲವೊಂದು ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನು ಕೂಡ ಹೇಳಿದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಇದೇ ರೀತಿ SSP ಸ್ಕಾಲರ್ಶಿಪ್ನ ಹಾಕಿ ಸಬ್ಮಿಟ್ ಮಾಡಿ, 100% ಸಕ್ಸಸ್ಫುಲಿ ಆಗುತ್ತೆ ಮತ್ತು ಅಮೌಂಟ್ ಕೂಡ ಬರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಜಸ್ಟ್ SSP ಅಂತ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ್ಮೇಲೆ ನೋಡ್ಬೋದು, ಈ ರೀತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಡೈರೆಕ್ಟಾಗಿ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, SSP ಅಂತ ಬರುತ್ತೆ. ಸೊ SSPದಲ್ಲಿ ಪೋಸ್ಟ್ ಮ್ಯಾಟ್ರಿಕ್ಕು ಮತ್ತು ಪ್ರೀ ಮ್ಯಾಟ್ರಿಕ್ ಅಂತ ಇರುತ್ತೆ. ಸೊ ಮೇಲ್ಗಡೆ SSP ಅಂತ ಕಾಣಿಸ್ತಿದೆ ಅಲ್ವಾ, ಇದು ಬಂದುಬಿಟ್ಟು ಪೋಸ್ಟ್ ಮ್ಯಾಟ್ರಿಕ್ಕು, ಅಂದರೆ ಫಸ್ಟ್ PUCಯಿಂದ ಮೇಲಿನ ಕೋರ್ಸ್ಗಳಿಗೆ. ಈ ಬ್ಲ್ಯಾಕ್ ಕಲರಲ್ಲಿ SSP Karnataka scholarship ಕಾಣಿಸ್ತಿದೆ ಅಲ್ಲ, ಇದು ಪ್ರೀ ಮ್ಯಾಟ್ರಿಕ್, ಅಂದರೆ 1 to 10ವರೆಗೂ. ಸೊ ನಿಮಗೆ ಪ್ರೀ ಮ್ಯಾಟ್ರಿಕ್ ಇದ್ದರೆ ಪ್ರೀ ಮ್ಯಾಟ್ರಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ SSP ಮೇಲೆ, ಪೋಸ್ಟ್ ಮ್ಯಾಟ್ರಿಕ್ ಇದೆ, ಪೋಸ್ಟ್ ಮ್ಯಾಟ್ರಿಕ್ ಮೇಲೆ ಮಾಡಿ. ಇವಾಗ ನಾನು ಈ ನೋಡಿ ಈ ರೀತಿ ಕ್ಲಿಕ್ ಮಾಡ್ತಿದ್ದೀನಿ ಪ್ರೀ ಮ್ಯಾಟ್ರಿಕ್ಕು. ಸೊ ಈ ರೀತಿ ಇಲ್ಲಿ ನೋಡಿ, 2025-26ನೇ ವಿದ್ಯಾರ್ಥಿಗಳ ಈಗಾಗಲೇ SSP ಖಾತೆಯನ್ನು ಸೃಜಿಸಿ ಈ ರೀತಿ ಎಲ್ಲ ಬರುತ್ತೆ. ಅಂದರೆ ಮೆಟ್ರಿಕ್ ಪೂರ್ವ. ಆಮೇಲೆ ಫಸ್ಟಿಗೆ ಇರೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮೆಟ್ರಿಕ್ ನಂತರ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಇವಾಗ ನಾನು ಕ್ಲಿಕ್ ಮಾಡಿ ಕಾಣಿಸ್ತೀನಿ ನೋಡ್ರಿ, SSP ಅಂತ. ಸೊ ನಿಮಗೆ ಇದು ಆಲ್ರೆಡಿ ನಾಲೆಜ್ ಗೊತ್ತಿರುತ್ತೆ, post matric, pre matric. So ಇಲ್ಲಿ ನೋಡಿ, ಇದು ಈ ರೀತಿ ಓಪನ್ ಆಗುತ್ತೆ ಅಲ್ವಾ ವಿಂಡೋ, ಇದು ಪೋಸ್ಟ್ ಮ್ಯಾಟ್ರಿಕ್, ಅಂದರೆ 11ನೇ ತರಗತಿ ಮೇಲ್ಪಟ್ಟ ಎಲ್ಲರೂ, ಅಂದರೆ first PUC, second PUC, degree, UG, PG ಪ್ರತಿಯೊಬ್ಬರು ಕೂಡ ಇದ್ರಲ್ಲಿ ಬರುತ್ತೆ. ಸೊ ಇವಾಗ ನಾವು ಫಸ್ಟಿಗೆ ಹೊಸ ಖಾತೆಯನ್ನು ಸೃಜಿಸಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇರುತ್ತೆ. ಅಂದರೆ ನಮಗೆ SSP ID ಮತ್ತು ಪಾಸ್ವರ್ಡ್ ಬೇಕು ಲಾಗಿನ್ ಆಗಲಿಕ್ಕೆ. ಸೊ ಹೊಸ ಖಾತೆ ಮೇಲೆ ಸೃಜಿಸಿ ಅಂದಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿದ್ಯಾರ್ಥಿಗಳ ಆಧಾರ್ ಸಂಖ್ಯೆ ಹಾಕಿ ಕ್ಲಿಕ್ here to proceed ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಆಧಾರ್ ಕಾರ್ಡಲ್ಲಿರೋ ನಂಬರ್ನ ನಾವು ಹಾಕಿ ಕ್ಲಿಕ್ here to proceed ಮೇಲೆ ಕ್ಲಿಕ್ ಮಾಡಿದ್ರೆ.
ಇಲ್ಲಿ SSP ID show ಆಗುತ್ತೆ. ಅಂದರೆ ಆಲ್ರೆಡಿ ನಿಮ್ದಿದ್ರೆ SSP ID show ಆಗುತ್ತೆ ಮತ್ತು ಯಾವ ನಂಬರ್ ಲಿಂಕ್ ಇದೆ ಅಂತ ಗೊತ್ತಾಗುತ್ತೆ. ಅದೇ ಫಸ್ಟ್ ಟೈಮ್ ಮಾಡ್ತಿದ್ರೆ ಡೈರೆಕ್ಟಾಗಿ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ ಹೆಸರು ಕೇಳುತ್ತೆ, ಟೈಪ್ ಮಾಡಿದ್ರೆ ಆಯಿತು. ಸೊ ಇವಾಗ ನೋಡಿ, ನಾನು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಲಿಕ್ here to proceed ಅಂತ ಕೊಡ್ತಿದ್ದೀನಿ. ಸೊ ಕೊಟ್ಮೇಲೆ ಇಲ್ಲಿ ನೋಡ್ಬೋದು, ಈ ರೀತಿ ಕೇಳ್ತಿದೆ. ಅಂದರೆ ಇವರು ಒಂದು ಸಲನೂ ಕೂಡ SSP IDನ ಕ್ರಿಯೇಟ್ ಮಾಡಲಿಲ್ಲ. ಅದಕ್ಕೆ ಆಧಾರ್ ಸಂಖ್ಯೆ ಮತ್ತು ಆಧಾರ್ನಲ್ಲಿರುವಂಥ ಹೆಸರು ಕೇಳ್ತಿದೆ. ಸೊ ಕೆಳಗಡೆ ಸಬ್ಮಿಟ್ ಆಪ್ಷನ್ ಕಾಣುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ಗೆ ಒಂದು OTP ಬರುತ್ತೆ. OTPನ ಹಾಕಿ ನೀವು ಈ IDನ, SSP IDನ ಕ್ರಿಯೇಟ್ ಮಾಡ್ಕೊಳ್ಬೋದು. ಫೋನಿಗೆ SSP ID ಮತ್ತು ಪಾಸ್ವರ್ಡ್ ಬರುತ್ತೆ. ಅಕಸ್ಮಾತ್ ಏನಾದರೂ ನೀವು ಮುಂಚಿತವಾಗಿ ನಿಮ್ಮ ಕಡೆ SSP ID ಇದ್ದರೆ ಜಸ್ಟ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಲಿಕ್ here to proceed ಮೇಲೆ ಕೊಟ್ಟರೆ, ಇಲ್ಲಿ ನೋಡಿ, ಈ ರೀತಿ ಕ್ಲಿಕ್ here to proceed ಮೇಲೆ ಕೊಟ್ಟರೆ ಇಲ್ಲಿ ನೋಡಿ, "You have already registered." ಅಂದರೆ ನಿಮ್ಮ ಕಡೆ ಆಲ್ರೆಡಿ SSP ID ಇದೆ. ಅದಕ್ಕೆ ಯಾವ ನಂಬರ್, ಯಾವ ಫೋನ್ ನಂಬರ್ ಲಿಂಕ್ ಆಗಿದೆ ಅಂತಲೂ ಕಾಣಿಸುತ್ತೆ. ಸೊ ಇವಾಗ ಈ SSP IDನ ನೀವು ಬರೆದಿಟ್ಕೊಳ್ಬೇಕು. ಸೊ ಬರೆದಿಟ್ಕೊಂಡು ಅಥವಾ ನೆನ್ಪಿಟ್ಕೊಳ್ಳಿ, ಸ್ಕ್ರೀನ್ಶಾಟ್ ಆದರೂ ತೆಗೆದಿಟ್ಕೊಳ್ಳಿ. ನೋಡಿ, ಇದಕ್ಕೆ ಮೊಬೈಲ್ ಲಿಂಕ್ ಆಗಿದೆ. So last 4 digit mobile number ಕಾಣುತ್ತೆ. ಎಷ್ಟೋ ಜನ ಹೇಳ್ತೀರಾ, ಸರ್, ನನ್ನ ಹತ್ರ ಈ 4 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್, ಇದು ಮೊಬೈಲ್ ನಂಬರ್ ಇಲ್ಲ, ಅದು ಬೇರೆ ಯಾರ್ದು ಅಂತ ನಂಗೆ ಗೊತ್ತಿಲ್ಲ, ಸೊ ಡೆಡ್ ಆಗಿದೆ, ಫೋನ್ ಇಲ್ಲ ಅಥವಾ ನಂಬರ್ ಎಲ್ಲ ಯಾವ್ದು ಯಾರ ನಂಬರ್ ಅಂತ ಗೊತ್ತಿಲ್ಲ ಅಂತ ಎಷ್ಟೋ ಜನ ಹೇಳ್ತೀರಾ. ಸೊ ಅಂಥವ್ರು ಏನು ಮಾಡ್ಬೇಕಂತಂದ್ರೆ, ನಿಮ್ಗೆ ಬೇಕಾಗಿರೋ ನಂಬರ್ನ ನೀವು ಲಿಂಕ್ ಮಾಡ್ಬೇಕಂತಂದ್ರೆ OBC ಆಫೀಸ್ಗೆ ಹೋಗಿ ಫೋನ್ ನಂಬರ್ನ ಫ್ರೀ ಕಾಸ್ಟ್ನಲ್ಲಿ ಲಿಂಕ್ ಮಾಡ್ಬೋದು. ಅವರು ಯಾವುದೇ ಚಾರ್ಜಸ್ನ ತಗೊಳ್ಳಲ್ಲ, ನಿಮಗೆ ಜಸ್ಟ್ ಫೋನ್ ನಂಬರ್ ಲಿಂಕ್ ಮಾಡಿಕೊಡ್ತಾರೆ. ಮತ್ತು ಕೆಲವು ಸ್ವಲ್ಪ ಟೈಮ್ ತೊಗೊಳ್ತಾರೆ, ಆವಾಗಿಂದ ಆವಾಗಲೇ ಮಾಡಿಕೊಡಲ್ಲ. ಸೊ ಇನ್ ಕೇಸ್ ನಿಮಗೆ OBC ಆಫೀಸ್ಗೆ ಹೋಗ್ಲಿಕ್ಕಾಗಿಲ್ಲ, ತುಂಬ ದೂರ ಆಗುತ್ತೆ ಅಥವಾ ನಿಮಗೆ ಕಾಯೋ ಪೇಷನ್ಸ್ ಇಲ್ಲ ಅಂದರೆ ಫೋನ್ ನಂಬರ್ ಚೇಂಜ್ ಮಾಡಲಿಕ್ಕೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ನಾನು 40 ರೂಪಾಯಿ ತೊಗೊಂಡು ನಿಮಗೆ ಫೋನ್ ನಂಬರ್ ಚೇಂಜ್ ಮಾಡಿಕೊಡ್ತೀನಿ. ಸೊ ಜಸ್ಟ್ 40 ರುಪೀಸ್ ನನಗೆ ಪೇ ಮಾಡಿದ್ರೆ ಸಾಕು, ನಿಮ್ಗೆ ಬೇಕಾಗಿರೋ ಫೋನ್ ನಂಬರ್ನ ಚೇಂಜ್ ಮಾಡ್ತೀನಿ. ಬೇಕಾಗಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಫೋನ್ ನಂಬರ್ನ ಚೇಂಜ್ ಮಾಡಿಕೊಡ್ತೀನಿ. ಸೊ ಕೇವಲ ಬೇಕಾಗಿರೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ನಿಮ್ಗೆ ಫ್ರೀ ಕಾಸ್ಟಲ್ಲಿ ಬೇಕಂದರೆ ನೀವು OBC ಆಫೀಸ್ಗೆ ಹೋಗಿ, ಅಲ್ಲಿ ಯಾವುದೇ ಚಾರ್ಜಸ್ ತೊಗೊಳ್ಳಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಫೋನ್ ನಂಬರ್ ಚೇಂಜ್ ಆಗುತ್ತೆ. ಎಮರ್ಜೆನ್ಸಿ, ನನಗೆ ಅರ್ಜೆಂಟ್ ಇದೆ, ಹೋಗ್ಲಿಕ್ಕಾಗಲ್ಲ, 40 ರುಪೀಸ್ ಪೇ ಮಾಡ್ತೀನಿ, ನೀವೇ ಚೇಂಜ್ ಮಾಡಿಕೊಡಿ ಅಂತ ಅಂದರೆ ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾನು ನಿಮಗೆ ಫೋನ್ ನಂಬರ್ನ ಚೇಂಜ್ ಮಾಡಿಕೊಡ್ತೀನಿ, ಓಕೆನಾ? ಸೊ ಇವಾಗ ನಮಗೆ ಬೇಕಾಗಿರೋ ಫೋನ್ ನಂಬರ್ ಲಿಂಕ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಇವಾಗ ಇದನ್ನು ಫಾರ್ಗೆಟ್ ಕೊಟ್ಟು ಪಾಸ್ವರ್ಡ್ನ ಸೆಟ್ ಮಾಡಬೇಕಾಗಿರುತ್ತೆ. ಸೊ ಇವಾಗ SSP ID ಅಂತೂ ಬರೆದಿಟ್ಕೊಂಡಿವಿ. ಇವಾಗ ನಮಗೆ SSP scholarship login ಆಗಲಿಕ್ಕೆ SSP ID ಜೊತೆ ಪಾಸ್ವರ್ಡು ಬೇಕು. ಸೊ ಅದಕ್ಕೆ ನಾವೇನು ಮಾಡಬೇಕಂತ ಅಂದರೆ SSPಗೆ ಲಿಂಕ್ ಇರೋ ಫೋನ್ ನಂಬರ್ಗೆ ಒಂದು OTP ಬರುತ್ತೆ, ಫಾರ್ಗೆಟ್ ಕೊಟ್ಟು ಪಾಸ್ವರ್ಡ್ನ ಸೆಟ್ ಮಾಡಬೇಕು. ಸೊ ಯಾವ ರೀತಿ ಫಾರ್ಗೆಟ್ ಕೊಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕಾಣಿಸ್ಕೊಡ್ತಿದ್ದೀನಿ. ಸೊ ಫೋನ್ ನಂಬರ್ ಚೇಂಜ್ ಮಾಡಿಕೊಡ್ಬೇಕಂತಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ, ಜಸ್ಟ್ 40 ರುಪೀಸ್ನಲ್ಲಿ. ಸೊ ಇವಾಗ ID ಹಾಕಿ ಫಾರ್ಗೆಟ್ ಕೊಡೋಣ, ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳೋಣ. ಸೊ ಮತ್ತೆ SSP ಅಂತ ಸರ್ಚ್ ಮಾಡ್ಕೊಳ್ಳಿ. ಸೊ ಸರ್ಚ್ ಮಾಡಿಕೊಂಡು ಫಸ್ಟ್ ಒನ್ ಕಾಣಿಸ್ತಿರೋ SSP ಅಥವಾ ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್ ಯಾವುದ್ರ ಮೇಲಾದರೂ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಹೊಸ ಖಾತೆ, ಇಲ್ಲಿ ನೋಡಿ, ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕೇಳುತ್ತೆ. ಸೊ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ SSP ID ನಂಬರ್ನ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಇದ್ದಲ್ಲಿ SSP ID ನಂಬರ್ನ ಹಾಕಿ, ಪಾಸ್ವರ್ಡ್ ನಿಮ್ಗೆ ಬೇಕಾಗಿರೋ ಪಾಸ್ವರ್ಡ್ನ ಹಾಕೊಳ್ಳಿ. ಅಂದರೆ ನಿಮ್ಮ ಹೆಸರು @123 ಯಾವ ರೀತಿ ಬೇಕು ಅದನ್ನು ಹಾಕೊಂಡು ಗೆಟ್ OTP ಕೊಡಿ. ಫೋನಿಗೆ ಒಂದು OTP ಬರುತ್ತೆ, SSPಗೆ ಲಿಂಕ್ ಇರೋದಕ್ಕೆ OTP ಬರುತ್ತೆ. ಆ OTPನ ಹಾಕಿ ಸಬ್ಮಿಟ್ ಕೊಡಿ. ಸೊ ID password create ಆಗುತ್ತೆ. ಇದು ಯಾರಿಗೆ ಹೇಳ್ತಿದ್ದೀನಿ ಅಂತ ಅಂದರೆ SSP ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಇಲ್ಲದೆ ಇರೋರಿಗೆ. ಸೊ ಕ್ರಿಯೇಟ್ ಇದ್ದವರು ನೀವು ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು. ಸೊ ಇವಾಗ ID ಮತ್ತು ಪಾಸ್ವರ್ಡ್ ಸೆಟ್ ಆಗಿದೆ. ಯಾವ ರೀತಿ ಲಾಗಿನ್ ಆಗಬೇಕಂತ ಅಂದರೆ ಜಸ್ಟ್ ಕ್ರೋಮ್ ಬ್ರೌಸರ್ಗೆ ಹೋಗಿ SSP ಅಂತ ಟೈಪ್ ಮಾಡ್ಕೊಳ್ಳಿ. ಸೊ SSP ಅಂತ ಟೈಪ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ, ಇದು SSP first one ಕಾಣಿಸ್ತಿರೋದು ಪೋಸ್ಟ್ ಮ್ಯಾಟ್ರಿಕ್, ಅಂದರೆ ಅದು 10th ಮೇಲಿಂದು. ಇದು ಕರ್ನಾಟಕ scholarship, ಇದು 1 to 10ವರೆಗೂ ಪ್ರೀ ಮ್ಯಾಟ್ರಿಕ್ ಆಗಿರುತ್ತೆ. ಸೊ ನಿಮ್ಗೆ ಯಾವ್ದ್ರ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. 1 to 10 ಅಂದರೆ ಇದ್ರ ಮೇಲೆ, ಇಲ್ಲ 10th ಮೇಲೆ ಅಂದರೆ ಇದ್ರ ಮೇಲೆ, ಯಾವ್ದ್ರ ಮೇಲಾದ್ರು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಎಕ್ಸಾಂಪಲ್ ನಾನು ಎರಡು ಯಾವ ರೀತಿ ಹಾಕ್ಬೇಕು ಅನ್ನೋದು ಕಾಣಿಸ್ಕೊಡ್ತೀನಿ. ಸೊ ಇವಾಗ ಇಲ್ಲಿ ನೋಡಿ, ಈ ರೀತಿ ಕಾಣಿಸುತ್ತೆ. ಇದು ಪ್ರೀ ಮ್ಯಾಟ್ರಿಕ್ ಆಗಿರುತ್ತೆ. 1 to 10ವರೆಗೂ ಬೇಕಿದ್ರೆ ಇದ್ರ ಮೇಲೆ ಅರ್ಜಿ ಸಲ್ಲಿಸಲು ಕ್ಲಿಕ್ ಮಾಡಿ ಅಂತ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ID ಪಾಸ್ವರ್ಡ್ನ ಹಾಕಿ, ಕ್ಯಾಪ್ಚರ್ನ ಹಾಕಿ ಲಾಗಿನ್ ಆಗ್ಬೋದು. ಸೊ ಇವಾಗ ನೀವು ID ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಸೊ IDನೂ ಗೊತ್ತು, ಪಾಸ್ವರ್ಡ್ ಗೊತ್ತು. ಪಾಸ್ವರ್ಡ್ IDನ ಹಾಕಿ, ಕ್ಯಾಪ್ಚರ್ನ ಹಾಕಿ ಲಾಗಿನ್ ಕೊಡಿ. ಸೊ ಪೋಸ್ಟ್ ಮ್ಯಾಟ್ರಿಕ್ ಬೇಕಿದ್ರೆ ಸೊ ಪೋಸ್ಟ್ ಮ್ಯಾಟ್ರಿಕ್ ಈ ರೀತಿ ಓಪನ್ ಆಗುತ್ತೆ. ನೋಡ್ಬೋದು, ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಪೋಸ್ಟ್ ಮ್ಯಾಟ್ರಿಕಲ್ಲಿ ID ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗ್ಬೋದು. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, 90% ಆದರೂ ಕೂಡ ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ. ಸೊ ಜಸ್ಟ್ ಲಾಗಿನ್ ಆಗುವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ID ಮತ್ತು ಪಾಸ್ವರ್ಡ್ನ ಹಾಕೋದಿರುತ್ತೆ. ಸೊ ನಿಮಗೆ ಯಾವ ID ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ವ, ID ಮತ್ತು ಪಾಸ್ವರ್ಡ್ನ ಇಲ್ಲಿ ಹಾಕೊಂಡು ಕ್ಯಾಪ್ಚರ್ನ ಹಾಕಿ ಸ್ಟೂಡೆಂಟ್ ಲಾಗಿನ್ ಅಂತ ಇರುತ್ತೆ. ಸೊ ಸ್ಟೂಡೆಂಟ್ ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ನೀವು ID password ಹಾಕಿರೋದು ಲಾಗಿನ್ ಆಗುತ್ತೆ. ನಿಮ್ಮ ಹೆಸರಲ್ಲಿ ಯಾರ್ದು ಹಾಕಿದಿರಲ್ವ ಅವ್ರದ್ದು ಲಾಗಿನ್ ಆಗುತ್ತೆ. ನೋಡ್ಬೋದು, ಈ ರೀತಿ ಲಾಗಿನ್ ಆಗುತ್ತೆ. ಸೊ ಲಾಗಿನ್ ಆದಮೇಲೆ ಇಲ್ಲಿ ನೋಡ್ಬೋದು, ತುಂಬ ಆಪ್ಷನ್ಸ್ ಬರುತ್ತೆ. ಸೊ ಸೆಕೆಂಡ್ ಒನ್ ಆಪ್ಷನ್ ನೀವು ನೋಡ್ಬೋದು, ಅಪ್ಲೈ ಫಾರ್ scholarship ಅಂತ. So second apply for scholarship ಇಲ್ಲಿ ಇರುತ್ತಲ್ವ, ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್ ಯಾವುದೋ ಒಂದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು, step 1, step 2, step 3, step 4, step 5, ಅಂದರೆ ಹಂತ 1, ಹಂತ 1ರಿಂದ 5ರ ತನಕ ಇರುತ್ತೆ. ಸೊ ನಾವು ಒಂದೊಂದೇ ಅಪ್ಲೈ ಮಾಡ್ತಾ ಹೋಗೋಣ. ಈಗ ಹಂತ 1ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಏನಂತಂದರೆ, ಇವಾಗ ಹಂತ 1ರ ಮೇಲೆ ನಾನು ಜಸ್ಟ್ ಅಪ್ಲೈ ಅಂತ ಇರುತ್ತೆ. ಸೊ ಅಪ್ಲೈ ಮೇಲೆ ಇವಾಗ ನಾನು ಕ್ಲಿಕ್ ಮಾಡಿ ಕಾಣಿಸ್ತೀನಿ ನಿಮಗೆ. ಸೊ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ, eKYC pending ಇದೆ, eKYC ಮಾಡಿ ಅಂತ ಕೇಳುತ್ತೆ. ಸೊ ಇದು ಯಾರಿಗೆ ಕೇಳುತ್ತೆ ಅಲ್ವಾ eKYC, ಅವರು eKYCನ ಮಾಡಬೇಕು, ಇಲ್ಲಾಂದ್ರೆ ಡೈರೆಕ್ಟಾಗಿ ಅಪ್ಲೈ ಬರುತ್ತೆ. ಸೊ ಇದ್ರ ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಇಲ್ಲಿ ನೋಡಿ, eKYC ಅಂತ ಕಾಣಿಸ್ತಿದೆ ನೋಡಿ. ಇಲ್ಲಿ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, eKYC ಮೇಲೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕ್ಲಿಕ್ here to KYC ಅಂತ ಬರುತ್ತೆ. ಈ ರೀತಿ ಎಲ್ಲ ಬಂದಿರುತ್ತೆ. ಸೊ ಇಲ್ಲಿ ಕ್ಲಿಕ್ ಫಾರ್ eKYC ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಧಾರ್ ಸಂಖ್ಯೆ ಕೇಳುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಯಾವ ಆಧಾರ್ ಕಾರ್ಡಲ್ಲಿರೋದು 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ಫೋನ್ ನಂಬರ್ ಅಲ್ಲ, ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕಾಗಿರುತ್ತೆ. ಸೊ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ಕೆಳಗಡೆ ಕ್ಯಾಪ್ಚರ್ ಬಟನ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಬನ್ನಿ, ಮತ್ತೆ ಸ್ಕ್ರೋಲ್ ಮಾಡಿ, ಇಲ್ಲಿ OTP ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮತ್ತೆ ಕೆಳಗಡೆ get OTP, generate OTP ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
OTP ಕಳುಹಿಸಲಾಗಿದೆ ಅಂತ ಕೇಳುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಆಧಾರ್ ಲಿಂಕ್ ಇರೋ ಫೋನ್ ನಂಬರ್ಗೆ ಒಂದು OTP ಬರುತ್ತೆ, 6 ನಂಬರ್ ಇರೋದು ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಆಧಾರ್ ಕಾರ್ಡ್ ಯಾವ ಫೋನ್ ನಂಬರ್ ಲಿಂಕ್ ಇರುತ್ತೆ ಅದಕ್ಕೆ ಬರುತ್ತೆ. ಸೊ ಅದು ಕಂಪಲ್ಸರಿ ಹಾಕಲೇಬೇಕು. ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಇಲ್ಲಿ ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ಫೋಟೋ ಬರುತ್ತೆ. ಸೊ ಕೆಳಗಡೆ ಡಿಸ್ಪ್ಲೇ ಫೋಟೋ ಕರೆಕ್ಟ್ ಅಂತ ಕ್ಲಿಕ್ ಮಾಡಿ ಸೇವ್ ಅಂತ ಕೊಡಿ. ಸೊ ಡಾಟಾ ಸೇವ್ ಸಕ್ಸಸ್ಫುಲಿ ಬರುತ್ತೆ. ಇವಾಗ ಮತ್ತೆ ಅಪ್ಲೈ ಫಾರ್ scholarship ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಸೊ ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡ್ಬೋದು ನೀವು ಸ್ಟೆಪ್ 1 ಹಂತ 1 ಇದೆ. ಸೊ ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಹಂತ 1ರ ಮೇಲೆ. ಇವಾಗ ಹಂತ 1ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಪ್ಲೈ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಸೊ ಇಲ್ಲಿ ನೋಡಿ ಎಂಟರ್ SSLC details ಅಂತ ಬರುತ್ತೆ. ಇದು ಯಾರಿಗೆ ಬರುತ್ತೆ ಅಂತಂದರೆ ಓನ್ಲಿ ಪೋಸ್ಟ್ ಮ್ಯಾಟ್ರಿಕ್ ಅವ್ರಿಗೆ ಬರುತ್ತೆ. ಪ್ರೀ ಮ್ಯಾಟ್ರಿಕ್ ಅವ್ರಿಗೆ ಬಂದುಬಿಟ್ಟು 1ರಿಂದ 10th ಅವ್ರಿಗೆ ಜಸ್ಟ್ ಸ್ಯಾಟ್ಸ್ ನಂಬರ್ ಕೇಳುತ್ತೆ. ನೀವು ಸ್ಯಾಟ್ಸ್ ನಂಬರ್ ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟರೆ ಆಟೋಮೆಟಿಕ್ಲಿ ಅವ್ರದ್ದೆಲ್ಲ ಡೀಟೇಲ್ಸ್ ಬರುತ್ತೆ. ಆಮೇಲೆ ಕಾಸ್ಟ್ ಇನ್ಕಮ್ ಎಲ್ಲ ಹಾಕಿ ಸೇವ್ ಕೊಟ್ಟು ಅಪ್ಲೈ ಮಾಡೋದಿರುತ್ತೆ. ಸೊ ಇದು ಯಾರಿಗೆ, ಇದು SSLC details first PUC ಮೇಲ್ಪಟ್ಟ ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳುತ್ತೆ. ಸೊ ಇಲ್ಲಿ SSLC number ಕೇಳಿದಾಗ ನಾವು ಇಲ್ಲಿ ನೋಡಿ SSLC ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ SSLC registration number ಹಾಕಿ ಗೆಟ್ ಡೀಟೇಲ್ಸ್ ಕೊಟ್ಟರೆ ಸಾಕು, ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇದು ಈ ರೀತಿ ಆಗಿರುತ್ತೆ ಪ್ರೊಸೆಸ್ಸು. ಇಲ್ಲಿ ನೋಡಿ ಇವಾಗ SSLC ಮೇಲೆ ಕ್ಲಿಕ್ ಮಾಡಿದ್ರೆ SSLC registration number ಕೇಳುತ್ತೆ. ಸೊ ಇಲ್ಲಿ SSLC registration number ಏನಿದೆ ನೋಡಿ ಅದನ್ನ ಹಾಕಿ ಗೆಟ್ ಡಾಟಾ ಮೇಲೆ ಕೊಟ್ಟರೆ ಸಾಕು, ಎಲ್ಲ ಡೀಟೇಲ್ಸ್ ಆಟೋಮೆಟಿಕ್ಲಿ ಬರುತ್ತೆ. ನೋಡಿ ನಿಮ್ಮ your name is SSLC marks ಕಾರ್ಡಲ್ಲಿ ಇರೋ ರೀತಿ ಇವರ ಆಧಾರ್ನಲ್ಲಿ SSLC marks ಕಾರ್ಡಲ್ಲಿ ನೇಮ್ ಅಂತ ಕೇಳುತ್ತೆ. ಏನಿಲ್ಲ, ಜಸ್ಟ್ ಓಕೆ ಅಂತ ಕೊಡಿ. ಎಲ್ಲ ಡೀಟೇಲ್ಸ್ ಸರಿ ಇದೆ ನಾನೆಲ್ಲ ನೋಡ್ಕೊಳ್ಳಿ, ನಿಮ್ಮದೇ ಹೆಸರು ನಿಮ್ಮದೇ ಡೇಟ್ ಆಫ್ ಬರ್ತ್ ನೋಡಿಕೊಂಡು ಎಸ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸೇವ್ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಸೊ ಇವಾಗ ಡಾಟಾ ಸೇವ್ ಸಕ್ಸಸ್ಫುಲಿ ಬರುತ್ತೆ. ಸೊ ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಕಾಸ್ಟ್ ಇನ್ಕಮ್ ಕೇಳುತ್ತೆ. ಸೊ ಇದು caste income pre matric post matric ಎಲ್ಲರಿಗೂ ಸೇಮ್ ಇರುತ್ತೆ. ಸೊ ಕಾಸ್ಟ್ ಇನ್ಕಮ್ ಮೇಲೆ ನಿಮ್ಮ ಬಳಿ ಜಾತಿ ಆದಾಯ ಇದೆ ಅಂತ ಕೇಳುತ್ತೆ. ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಆಮೇಲೆ ಕೆಳಗಡೆ ಧರ್ಮ ಕೇಳುತ್ತೆ. ಸೊ ಧರ್ಮ ಬಂದುಬಿಟ್ಟು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಯಾವ್ದಿರುತ್ತೆ ಅದೆಲ್ಲ ಇರುತ್ತೆ. ಇದು ನಿಮ್ಗೆ ಗೊತ್ತೇ ಇರುತ್ತೆ. ಸೊ ನಿಮ್ಮ ಧರ್ಮ ಬಂದುಬಿಟ್ಟು ಇದರಲ್ಲಿ ಇರುತ್ತೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಯಾವ್ದಿರುತ್ತೆ ಅದ್ರ ಮೇಲೆ ಯಾವುದಿದೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ RD number ಕೇಳುತ್ತೆ. ಸೊ RD number OBCದವ್ರಿಗೆ cost and income ಎರಡು ಒಂದೇ RD number ಆಗಿರುತ್ತೆ. SC ST ಅವ್ರಿಗೆ ಬೇರೆ ಬೇರೆ ಆಗಿರುತ್ತೆ, ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಆಗಿರುತ್ತೆ. ಸೊ ನಿಮ್ಮದು ಕಾಸ್ಟ್ನಲ್ಲಿ ಯಾವ್ದು RD number ಇದೆ ಅದನ್ನು ಹಾಕಿ, ಇನ್ಕಮ್ನಲ್ಲಿ ಯಾವುದಿದೆ ಅದನ್ನು ಹಾಕಿ. ಸೊ OBCದವ್ರಿಗೆ ಮಾತ್ರ ಎಲ್ಲ ಸೇರಿರುತ್ತೆ. RD ನಂಬರ್ನ ಹಾಕಿ ಕೆಳಗಡೆ ಚೆಕ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮದೆಲ್ಲ ಏನು ಕಾಸ್ಟ್ ಇನ್ಕಮ್ ಇಲ್ಲರು ಎಲ್ಲ ಡೀಟೇಲ್ಸು ಬರುತ್ತೆ. ಸೊ ನಿಮ್ಮದು ಹೆಸರು ಎಲ್ಲ ಸರಿಯಾಗಿದೆನಾ ಎಲ್ಲ ನೋಡ್ಕೊಳ್ಳಿ. ಸೊ ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಪ್ರದರ್ಶಿಸಲಾದ ಎಲ್ಲ ವಿವರಗಳು ಸರಿಯಾಗಿದೆ ಅಂತ ಕೇಳತ್ತೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದು ಸೇವ್ ಮಾಡೋದಿರತ್ತೆ. ಸೊ ಎಕ್ಸಾಂಪಲ್ ಇವಾಗ ನಾನು ಇಲ್ಲಿ ನೋಡಿ, ಇವಾಗ ನನ್ನ ಡೀಟೇಲ್ಸ್ ಎಲ್ಲನೂ ಸರಿಯಾಗಿದೆ, ಅದಕ್ಕೆ ನಾನು ಕೆಳಗಡೆ ಚೆಕ್ ಮಾಡಿ ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಜಾತಿ ಆದಾಯನೂ ಇವಾಗ ಇಲ್ಲಿ ನೋಡಿ ಎಲ್ಲ ನಿಮ್ಗೆ ಸರಿಯಾಗಿದೆ, ಹೆಸರು ಎಲ್ಲ ತಾಳೆ ಆಗ್ತಿದೆ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ, ಸೇವ್ ಡೀಟೇಲ್ಸ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಮತ್ತು ಏನಿಲ್ಲ, ಇವಾಗ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ.
ಇಲ್ಲಿ ನೀವು ವಿಕಲಚೇತನರ ಅಂದರೆ ನೀವು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ದವರು ಎಸ್ ಕೊಟ್ಟು UID number, handicap number ಹಾಕೋದಿರುತ್ತೆ. Almost ಇರಲ್ಲ, ಸೊ ನೋ ಅಂತ ಕೊಡಿ. ಇದ್ದವ್ರು ಮಾತ್ರ ಎಸ್ ಅಂತ ಕೊಟ್ಟು ನಿಮ್ಮ ಸರ್ಟಿಫಿಕೇಟ್ ನಂಬರ್ನ ಹಾಕಿ, ಇಲ್ಲಾಂದರೆ ನೋ ಅಂತ ಕೊಟ್ಟು, ನೋ ಅಂತ ಕೊಟ್ಟು ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಸೊ ಕೆಳಗಡೆ ಇವಾಗ ಇದಾಯಿತು. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಪರ್ಸನಲ್ ಡೀಟೇಲ್ಸ್ ಕೇಳುತ್ತೆ. ಎಡಿಟ್ ಬೇಕಿದ್ರೆ ಎಡಿಟು ಮಾಡ್ಕೊಳ್ಳಿ, ಏನಾದರೂ ರಾಂಗ್ ಆಗಿದ್ರೆ. ಕೆಳಗಡೆ ಸ್ಕ್ರೋಲ್ ಮಾಡೋಣ. ಇಲ್ಲಿ ನಿಮ್ಮ ಹೆಸರು, ಫೋನ್ ನಂಬರು, ಜಿಮೇಲ್ ID ಬರುತ್ತೆ. ಜಿಮೇಲ್ ID ಅಕಸ್ಮಾತ್ ಬರಲಿಲ್ಲ ಅಂದರೆ ಟೈಪ್ ಮಾಡ್ಕೊಳ್ಳಿ ಜಿಮೇಲ್ ID, ಓಕೆನಾ? ಆಮೇಲೆ ನಿಮ್ಮ ಡಿಸ್ಟಿಕ್ಕು, ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮದು ಡಿಸ್ಟಿಕ್ಕು ಮತ್ತು ತಾಲೂಕು, ಪಿನ್ ಕೋಡು, ಊರು, ವಿಧಾನಸಭಾ ಕ್ಷೇತ್ರ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಅದೇ ರೀತಿ ಅಲ್ಲೆಲ್ಲ ಫಿಲಪ್ ಮಾಡ್ಕೊಳ್ಳಿ. ಸೊ ಪಿನ್ ಕೋಡ್ ಕೇಳಿದ್ರೆ ಪಿನ್ ಕೋಡ್ನ ಹಾಕೊಳ್ಳಿ. ಸೊ ಪಿನ್ ಕೋಡ್ನೆಲ್ಲ ಸರಿ ಹಾಕಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಡೀಟೇಲ್ಸ್ ಇದೆ ಅದನ್ನೇ ಸರಿ ಹಾಕಿ, ಓಕೆನಾ? ಇದು ಏನಂತ ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ರೀತಿ ಹಾಕಬೇಕು. ಪರ್ಸನಲ್ ಡೀಟೇಲ್ಸ್ ಬಂದು ಸ್ಕೂಲಿಂದಲ್ಲ, ಆಧಾರ್ ಕಾರ್ಡಲ್ಲಿರೋ ರೀತಿ ನೀವು ಹಾಕಿ, ಓಕೆನಾ? ಆಮೇಲೆ ಪಿನ್ ಕೋಡ್ ಕೇಳುತ್ತೆ. ಸೊ ಪಿನ್ ಕೋಡ್ನು ಕೂಡ ಹಾಕಿ. ಅದೇ ರೀತಿ ನಿಮ್ದು ಆಧಾರ್ ಕಾರ್ಡಲ್ಲಿ ಏನಿದೆ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ. ಇದು ನಿಮ್ಗೆ ಗೊತ್ತಿರುತ್ತೆ, ಪದೇ ಪದೇ ಹೇಳ್ಬೇಕು ಅನ್ನೋದಿರಲ್ಲ. ನೀವು ತುಂಬ ಹುಷಾರಿದ್ದೀರ ಅಂತ ನಂಗೆ ಗೊತ್ತು, ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ಫಿಲಪ್ ಮಾಡಿದ್ಮೇಲೆ ಕೆಳಗಡೆ ನೀವು ಕರ್ನಾಟಕ ರಾಜ್ಯದ ನಿವಾಸಿ ಅಂತ ಕೇಳುತ್ತೆ, ಹೌದಲ್ವಾ? ಅದಕ್ಕೆ ಎಸ್ ಅಂತ ಕೊಡಿ. ಅದಾದಮೇಲೆ ಕೆಳಗಡೆ ಮೇಲೆ ಪ್ರದರ್ಶಿಸಲಾದ ಎಲ್ಲ ವಿವರಗಳು ಸರಿಯಾಗಿದೆ ಅಂತ ಕೊಡಿ. ಎಸ್ ಅಂತ ಕೊಟ್ಟು ಸೇವ್ ಅಂತ ಕೊಡಬೇಕಾಗಿರುತ್ತೆ. ಸೊ ಅದಕ್ಕೆ ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಎಲ್ಲ. ಆಮೇಲೆ ಡಾಟಾ ಸೇವ್ಡ್ ಆ್ಯಂಡ್ ಸಕ್ಸಸ್ಫುಲಿ ಬರುತ್ತೆ. ಸೊ ನೆಕ್ಸ್ಟ್ ಬಟನ್ ಬಂದುಬಿಟ್ಟು ಕೆಳಗಡೆ ಇರಲ್ಲ, ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಸೊ ನೆಕ್ಸ್ಟ್ ಬಟನ್ ಬಂದು ಮೇಲ್ಗಡೆ ಇರುತ್ತೆ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಎಜುಕೇಷನ್ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಅಂದರೆ ಎಂಟರ್ your college details ಅಂತ ಬರುತ್ತೆ. ಸೊ ನೀವು ಹೊರ ರಾಜ್ಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದೀರಾ ಅಂತ ಕೇಳುತ್ತೆ. ಇದನ್ನು ಜಸ್ಟ್ ನೋ ಅಂತ ತಗೊಳ್ಳಿ. ಸೊ ಇದು ಏನಂತ ಅಂದರೆ ಎಷ್ಟೋ ಜನರಿಗೆ ಇದೇ ಮೇನ್ ಕನ್ಫ್ಯೂಷನ್, ಇದೇ main problem, second step problem ಬರ್ತಾ ಇರುತ್ತೆ. ಇದರಲ್ಲಿ ಸಾಲ್ವ್ ಮಾಡ್ತೀನಿ ನಾನು, ಡೀಟೇಲ್ಸ್ ಆಗಿ ಹೇಳ್ತೀನಿ. ಸೊ ಫಸ್ಟ್ ಆಪ್ಷನ್ ನೋ ಅಂತ ತಗೊಳ್ಳಿ. ಆಮೇಲೆ ಯಾರಾದರೂ CBSE, ICSEದಲ್ಲಿ ಕಲ್ತಿದ್ರೆ ಎಸ್ ಅಂತ ಹಾಕಿ, ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಆಲ್ಮೋಸ್ಟ್ ನೋ ಅಂತ ಇರುತ್ತೆ, ಸೊ ನೋ ಅಂತ ಕೊಡಿ. ಸೊ ನೋ ಅಂತ ಕೊಟ್ಟ ತಕ್ಷಣ, ಸೊ ಇದು ಏನಂತಂದ್ರೆ ನೋ ಅಂತ ಕೊಟ್ಟ ತಕ್ಷಣ ಮತ್ತೆ ಬರುತ್ತೆ. ಮತ್ತೆ ಇನ್ನೊಂದು ಕಾಣಿಸ್ತೀನಿ ನೋಡಿ ಇವಾಗ. ಸೊ ಫಸ್ಟ್ ಇದು ನೋ ಅಂತ ಕೊಟ್ಟ ತಕ್ಷಣ ಇನ್ನೊಂದು ಕಾಲಮ್ ಬರುತ್ತೆ ನೋಡಿ, ಇವಾಗ ಕಾಣಿಸ್ತಿದ್ದೀನಿ. ಏನು ಕಾಲಮ್ ಬರುತ್ತೆ ಅಂತಂದರೆ ನೀವು ಫಸ್ಟ್ PUC, second PUCದಲ್ಲಿ ಓದ್ತಿದ್ದೀರಾ ಅಂತ ಕೇಳುತ್ತೆ. ಸೊ ಈ ಓದ್ತಾ ಇದ್ರೆ ಎಸ್ ಅಂತ ಕೊಟ್ಟು ಸ್ಯಾಟ್ಸ್ ನಂಬರ್ ಹಾಕೋದಿರುತ್ತೆ. ಇಲ್ಲ ನೀವು ಡಿಗ್ರಿ ಓದ್ತಾ ಇದ್ರೆ, PG ಓದ್ತಾ ಇದ್ರೆ ಇಲ್ಲ ಅಂತ ಕೊಡಬೇಕು. ಸೊ ಇಲ್ಲ ಅಂತ ಕೊಟ್ಟ ತಕ್ಷಣ ಏನಾಗತ್ತೆ ಅಂದರೆ ಆಟೋಮೆಟಿಕ್ಲಿ ನಿಮ್ಮ ಡೀಟೇಲ್ಸು ಅಪ್ಡೇಟ್ ಆಗಿದ್ರೆ, ಕಾಲೇಜ್ ಕಡೆಯಿಂದ ಅಪ್ಡೇಟ್ ಆಗಿದ್ರೆ ನಿಮ್ದೆಲ್ಲ ಕೋರ್ಸು ಯಾವ ಈ ಪ್ರೆಸೆಂಟ್ ಏನು ಕಲಿತಿದ್ರೆ ಎಲ್ಲ ಆಟೋಮೆಟಿಕ್ಲಿ ಶೋ ಆಗಿಬಿಡುತ್ತೆ. ಅಕಸ್ಮಾತ್ ನಿಮ್ದು ಏನಾದ್ರು ಕಾಲೇಜಿನಲ್ಲಿ ಡಾಟಾನ ಅಪ್ಡೇಟ್ ಮಾಡಿಲ್ಲ, SSP IDನ ಅಪ್ಡೇಟ್ ಮಾಡಿಲ್ಲ ಅಂದರೆ ಯಾವ ರೀತಿ ಬರುತ್ತೆ ಅಂತ ಕೂಡ ಅದನ್ನು ನಾನು ಕಾಣಿಸ್ತೀನಿ ನೋಡಿ. ಇವಾಗ ಸ್ಕ್ರೀನ್ ಮೇಲೆ ಅದು ಶೋ ಆಗುತ್ತೆ ಯಾವ ರೀತಿ. ಇಲ್ಲಿ ನೋಡಿ, ಈ ರೀತಿ ನಿಮಗೆ ಇಲ್ಲಿ ನೋಡಿ, ಇವಾಗ ಈ ರೀತಿ ಪ್ರಾಬ್ಲಮ್ ಬರುತ್ತೆ. ನಿಮ್ಮ ವಿಶ್ವವಿದ್ಯಾಲಯದ ಶೈಕ್ಷಣಿಕ ದತ್ತಾಂಶದಲ್ಲಿ SSP ID ಲಭ್ಯವಿಲ್ಲದ ಕಾರಣ ನೀವು ಕಾಲೇಜಿನಲ್ಲಿ ಅಪ್ಡೇಟ್ ಮಾಡಿಸ್ಬೇಕಂತ ಈ ರೀತಿ ಬರುತ್ತೆ. ಸೊ ಇದರ ಅರ್ಥ ಏನಂತಂದರೆ ಈಗ ಡಿಗ್ರಿ ಮಕ್ಕಳು, ಇದು UG ಮತ್ತು PG ಮಕ್ಕಳೆಲ್ಲ ಇರ್ತೀರಲ್ವ, ನಿಮ್ದು ಏನಾಗಿರುತ್ತೆ ಅಂದರೆ SSP ID ಇನ್ನೂ ಅಪ್ಡೇಟ್ ಆಗಿರಲ್ಲ. ಸೊ ನೀವು ಏನು ಮಾಡಬೇಕು, ಕಾಲೇಜಲ್ಲಿ ಇನ್ಫಾರ್ಮ್ ಮಾಡಬೇಕು. ಕಾಲೇಜ್ನವ್ರು ಬಂದುಬಿಟ್ಟು ಯೂನಿವರ್ಸಿಟಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ನಿಮ್ಮ SSP IDನ ಅಪ್ಡೇಟ್ ಮಾಡಿದ ತಕ್ಷಣ ನಿಮ್ದು ಏನೇನು ಕೋರ್ಸ್ ಇದೆ, ನಿಮ್ದು ಏನೇನು ಕಾಂಬಿನೇಷನ್ಸ್ ಇದೆ, ಸೊ ಪ್ರೆಸೆಂಟ್ ಯಾವ ಇಯರ್ ಎಲ್ಲ ಆಟೋಮೆಟಿಕ್ಲಿ ಅಪ್ಡೇಟ್ ಮಾಡ್ತಾರೆ. ಸೊ ಅಪ್ಡೇಟ್ ಮಾಡಿದ್ಮೇಲೆ ಆಟೋಮೆಟಿಕ್ಲಿ ಬರುತ್ತೆ ಈ ರೀತಿ. ಓಕೆ, ಈ ರೀತಿ ಪ್ರಾಬ್ಲಮ್ ಬರಲ್ಲ. ಸೊ ಆಟೋಮೆಟಿಕ್ಲಿ ನಿಮ್ದು ಎಲ್ಲ ಡೀಟೇಲ್ಸು ಶೋ ಆಗುತ್ತೆ. ಸೊ ಆ PUCದವ್ರದ್ದು ಯಾವ ರೀತಿ ಶೋ ಆಗುತ್ತೆ ಅಲ್ವಾ, ನಿಮ್ಮದು ಕೂಡ ಸೇಮ್ ಅದೇ ರೀತಿ, ಏನೂ ಚೇಂಜಸ್ ಇಲ್ಲ, ಆ ರೀತಿ ಶೋ ಆಗುತ್ತೆ. ಸೊ ಆ ರೀತಿ ಶೋ ಆಗಬೇಕಂತ ಅಂದರೆ first of all SSP ID update ಆಗಿರಬೇಕು. ನಿಮ್ಮ ಕಾಲೇಜ್ ಕಡೆಯಿಂದ SSP ID update ಆಗಿದ್ದರೆ ಶೋ ಆಗುತ್ತೆ. ಸೊ ಯಾವ ರೀತಿ ಶೋ ಆಗುತ್ತೆ ಅಂತ ಕಾಣಿಸ್ತೀನಿ ನೋಡಿ. ಇವಾಗ ಎಕ್ಸಾಂಪಲ್ PUದವ್ರದ್ದು ನಾನು ಕಾಣಿಸ್ತಿದ್ದೀನಿ. PUದವ್ರದ್ದು ಬಂದುಬಿಟ್ಟು ಮೂರನೇ ಆಪ್ಷನು, ನೀವು ಫಸ್ಟ್ PUC second PUCದಲ್ಲಿ ಕಲಿತಿದ್ದೀರಿ ಅಂತ ಕೇಳಿದ್ರೆ ಎಸ್ ಅಂತ ಕೊಡಿ. ಡಿಗ್ರಿದವರಾದರೆ ನೋ ಅಂತ ಕೊಟ್ಟರೆ ಡೀಟೇಲ್ಸ್ ಬರುತ್ತೆ. PUದವರಾದರೆ ಎಸ್ ಅಂತ ಕೊಟ್ಟು ಇಲ್ಲಿ ಸ್ಯಾಟ್ಸ್ ನಂಬರ್ ಕೇಳುತ್ತೆ. ಸೊ ಸ್ಯಾಟ್ಸ್ ನಂಬರ್ ಬಂದುಬಿಟ್ಟು ಅವ್ರದ್ದು 10th marks ಕಾರ್ಡ್ನಲ್ಲಿ ಆಮೇಲೆ ಹಾಲ್ ಟಿಕೆಟ್ನಲ್ಲೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸ್ಯಾಟ್ಸ್ ನಂಬರ್ ಕೇಳ್ರಿ. ಇಲ್ಲಿ ಸ್ಯಾಟ್ಸ್ ನಂಬರ್ ಹಾಕಿ ಗೆಟ್ ಡಾಟಾ ಕೊಟ್ಟರೆ ಆಟೋಮೆಟಿಕ್ಲಿ ಬರುತ್ತೆ. ಸೊ ಇದು ಯಾರಿಗೆ? PUದವ್ರಿಗೆ ಓನ್ಲಿ. ಅದನ್ನು ಬಿಟ್ಟು ಮತ್ತೆ ಡಿಗ್ರಿದವ್ರಿಗೆ ಜಸ್ಟ್ ನೋ ಅಂತ ಕೊಟ್ಟರೆ ಡೀಟೇಲ್ಸ್ ಆಟೋಮೆಟಿಕ್ಲಿ ಬರಬೇಕು, ನೀವು ಯಾವ ನಂಬರು ಹಾಕೋದಿರಲ್ಲ. ಸೊ ಇಲ್ಲಿ ಸ್ಯಾಟ್ಸ್ ನಂಬರ್ ಇದ್ದಲ್ಲಿ ಗೆಟ್ ಡಾಟಾ, ಸ್ಯಾಟ್ಸ್ ನಂಬರ್ನ ಹಾಕಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾನೇನು ಮಾಡಿದ್ದೀನಿ ಅಂತ ಅಂದರೆ ಸ್ಯಾಟ್ಸ್ ನಂಬರ್ನ ಇಲ್ಲಿ ಹಾಕಿಬಿಟ್ಟು ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಇವಾಗ ನೋಡ್ಬೋದು, ಸ್ಯಾಟ್ಸ್ ನಂಬರ್ನ ನಾನು ಇಲ್ಲಿ ಹಾಕಿ ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡ್ತೀನಿ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು. ಸೊ ಇಲ್ಲಿ ನೋಡಿ, ಕಾಲೇಜಿಂದು ಕೋರ್ಸು ಎಲ್ಲಿ ಎಲ್ಲ, ಕಾಲೇಜ್ ಪ್ರಾರಂಭ ಪ್ರತಿಯೊಂದು ಎಲ್ಲ ಕಾಲೇಜ್ ಹೆಸರು ಎಲ್ಲ ಬರುತ್ತೆ. ಸೊ ಅದೇ ರೀತಿ ಡಿಗ್ರಿದವ್ರದ್ದು ಕೂಡ ಜಸ್ಟ್ ಅಲ್ಲಿ ನೋ ಅಂತ ಕೊಟ್ಟರೆ ಅಪ್ಡೇಟ್ ಮಾಡಿದ್ರೆ SSP ID ಇದೇ ರೀತಿ ಎಲ್ಲ ಡೀಟೇಲ್ಸ್ ಬರುತ್ತೆ. ಆಮೇಲೆ ಕೋರ್ಸ್ ಪ್ರಾರಂಭ ದಿನಾಂಕ ಕೇಳುತ್ತೆ. ಸೊ ಕೋರ್ಸ್ ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗಿರುತ್ತಲ್ಲ ಅದನ್ನೇ ಹಾಕಿ. ಅದೇನು ಪರ್ಫೆಕ್ಟಾಗಿ ಹಾಕ್ಬೇಕಂತ ಇಲ್ಲ, ರ್ಯಾಂಡಮ್ ಆಗಿ ಹಾಕಿದ್ರು ಸಾಕು. ನೀವೇನು ಪರ್ಫೆಕ್ಟ್ ಅದೇ ದಿನಾನೇ ಹಾಕ್ಬೇಕು ಅನ್ನೋದೇನಿಲ್ಲ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ ಹಾಕ್ಲಿಕ್ಕೆ, ಓಕೆನಾ? ಸೊ ಯಾವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆ ಅದನ್ನು ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ರಿ. PUದವರಾಗಲಿ, ಡಿಗ್ರಿದವರಾಗಲಿ ಮತ್ತು PGದವರಾಗಲಿ ಯಾರಾದರೂ ಕೂಡ ಸೇಮ್ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೋರ್ಸ್ ಗೀರ್ಸ್ ಎಲ್ಲ ಬಂದಿರುತ್ತೆ. ಸೊ ನೋ ಇಶ್ಯೂ, ನೀವು ಯಾವ ಇಯರ್ ಅಂತ ಆಟೋಮೆಟಿಕ್ಲಿ ಅಲ್ಲಿ ಬಂದಿರುತ್ತೆ. ಫಸ್ಟ್ ಇಯರ್, ಸೆಕೆಂಡ್ ಇಯರ್, ಡಿಗ್ರಿನ ಥರ್ಡ್ ಇಯರ್ ಯಾವುದೆಲ್ಲ ಬಂದಿರುತ್ತೆ. ಕಾಂಬಿನೇಷನ್ ಯಾವ್ದಿರುತ್ತೆ ನಿಮ್ದು ಎಲ್ಲ ಬಂದಿರುತ್ತೆ. ಸೊ ಇದು PUದವ್ರಿಗಾದ್ರೆ HPS ಇವೆಲ್ಲ ಈ ರೀತಿ ಎಲ್ಲ ಇರುತ್ತೆ. ಡಿಗ್ರಿದವ್ರಿಗಾದ್ರೆ ಇದು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ, ಹಿಸ್ಟ್ರಿ, ಎಕನಾಮಿಕ್, ಪೊಲಿಟಿಕಲ್ ಈ ರೀತಿ ಎಲ್ಲ ಕಾಂಬಿನೇಷನ್ ಇರುತ್ತೆ. ಆಮೇಲೆ ಸೈನ್ಸ್ ಅವ್ರಿಗೊಂದು ರೀತಿ, ಕಾಮರ್ಸ್ ಅವ್ರಿಗೊಂದು ರೀತಿ ಅವ್ರಿಗೆಲ್ಲ ಇರುತ್ತೆ. ನೋ ಇಶ್ಯೂ, ಅದೆಲ್ಲ ಆಟೋಮೆಟಿಕ್ಲಿ ಕಾಲೇಜಿಂದ ಅಪ್ಡೇಟ್ ಆಗಿರುತ್ತೆ. ಸೊ ಈ ರೀತಿನ ನೀವು ಇದನ್ನು ಅಪ್ಡೇಟ್ ಮಾಡಬೇಕು. ಸೊ ನೋ ಇಶ್ಯೂ. ಆಮೇಲೆ ಪ್ರವೇಶಾತಿ ಇದು ಪದ್ಧತಿ ಪ್ರಕಾರ ಅಂದರೆ ಪ್ರವೇಶಾತಿ ಪಡೆದ ಪದ್ಧತಿ ಅಂತ ಅಂದರೆ ಇದು ಬಂದುಬಿಟ್ಟು ಇದು ಗೌರ್ಮೆಂಟ್ ಅಕಸ್ಮಾತ್ CETದವ್ರು ಏನಾದರೂ ಆಗಿದ್ದು KEA select ಮಾಡ್ಕೊಳ್ಳಿ. ಆಮೇಲೆ ಪ್ರೈವೇಟ್ ಕಾಲೇಜವ್ರಾಗಿದ್ದರೆ ಮ್ಯಾನೇಜ್ಮೆಂಟ್ ಸೀಟು ಈ ರೀತಿ ಎಲ್ಲ ಬರುತ್ತೆ. ಸೊ ಗೌರ್ಮೆಂಟ್ ಅವ್ರಿಗಾಗಿದ್ದರೆ ಇನ್ನೊಂದು ಆಪ್ಷನ್ ಬರುತ್ತೆ, ಅದು ಕೌನ್ಸ್ಲಿಂಗ್ ಅಂತ ಅಂದರೆ ವಿತೌಟ್ ಸೀಟ್ ಅಂತ ಏನೋ ಬರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ, ನೋ ಪ್ರಾಬ್ಲಮ್. ಸೊ ಇದರಲ್ಲಿ ವಿತೌಟ್ ಕೌನ್ಸ್ಲಿಂಗ್ ಅಂತ ಬರುತ್ತೆ, ಅದು ಡಿಗ್ರಿದವ್ರಿಗಾಗಲಿ PUದವ್ರಾಗಲಿ ಗೌರ್ಮೆಂಟ್ ಅವ್ರಿಗೆ. ಸೊ ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ಕನ್ಫ್ಯೂಸ್ ಇಲ್ಲ, ಸಿಂಪಲ್ ಆಗಿ ಬಂದಿರೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಅದಾದ್ಮೇಲೆ ಕೆಳಗಡೆ ಸೇವ್ ಅಂತ ಇರುತ್ತೆ, ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಸೊ ನಿಮ್ಮದು ಎಲ್ಲ ಸರಿಯಾಗಿದೆ ಡೀಟೇಲ್ಸ್ ಅಂತ ನೋಡ್ಕೊಳ್ಳಿ ಅಂತ ಬರುತ್ತೆ. ಸೊ ಸರಿಯಾಗಿದೆ, ಓಕೆ ಅಂಡರ್ಸ್ಟ್ಯಾಂಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸೇವ್ ಆಗುತ್ತೆ. ಸೇವ್ ಆದಮೇಲೆ ನಾನು ಏನು ಮಾಡ್ತೀನಿ, ಮೇಲ್ಗಡೆ ಸ್ಕ್ರೋಲ್ ಮಾಡ್ತೀನಿ. ಕೆಳಗಡೆ ನೆಕ್ಸ್ಟ್ ಬಟನ್ ಬರಲ್ಲ, ಸೊ ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಇವಾಗ ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಬಟನ್ ಕಾಣುತ್ತೆ. ಸೊ ಇವಾಗ ಇದು ಶೈಕ್ಷಣಿಕ ಡೀಟೇಲ್ಸ್ ಎಲ್ಲ ಅರ್ಥ ಆಯ್ತು ಅನ್ಕೊಳ್ತೀನಿ. ಮೇಲ್ಗಡೆ ಹೋದ್ಮೇಲೆ ನೆಕ್ಸ್ಟ್ ಬಟನ್ ಶೋ ಆಗುತ್ತೆ. ಸೊ ನೆಕ್ಸ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಏನಾಗುತ್ತೆ ಅಂದರೆ ಹಾಸ್ಟೆಲ್ ಡೀಟೇಲ್ಸ್ ಬರುತ್ತೆ. ನೀವೇನಾದ್ರು ಮನೆಯಿಂದ ಬರ್ತಿದ್ರೆ ಇದ್ರ ಮೇಲೆ ಎಸ್ ಅಂತ ಕೊಡಿ. ನೀವೇನಾದ್ರು ಹಾಸ್ಟೆಲಿಂದ ಬರ್ತಿದ್ರೆ ನೋ ಅಂತ ಕೊಡಿ. ನೋ ಅಂತ ಕೊಟ್ಟ ಮೇಲೆ ಹಾಸ್ಟೆಲ್ ಡೀಟೇಲ್ಸ್ ಬರಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಎಸ್ ಅಂತ ಕೊಟ್ಟೆ ಅಪ್ಡೇಟ್ ಮಾಡಿ. ಹಾಸ್ಟೆಲಲ್ಲಿ ಏನಾದ್ರು SSP ID update ಮಾಡಿಲ್ಲ ಅಂದರೆ ಹಾಸ್ಟೆಲ್ ಡೀಟೇಲ್ಸ್ ಶೋ ಆಗಲ್ಲ. ಸೊ ನೀವು ಕೂಡ ಎಸ್ ಅಂತಾನೆ ಕೊಟ್ಟು ಸೇವ್ ಕೊಡಿ. ಮನೆಯಿಂದ ಬರೋರು ಸೇವ್ ಕೊಡಿ, ಹಾಸ್ಟೆಲಿಂದ ಏನಾದ್ರು ಬರೋರು ಇದ್ರೂ ಕೂಡ ನೋ ಅಂತ ಕೊಡಿ. ಅಕಸ್ಮಾತ್ ಇಲ್ಲ ಅಂದರೆ ಅವರು ಕೂಡ ಎಸ್ ಅಂತ ಕೊಡಿ. ಆಮೇಲೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಎಲ್ಲ ಡೀಟೇಲ್ಸ್ ನಿಮ್ದು ಬರುತ್ತೆ. ಇವಾಗ ಏನು ಅಪ್ಲಿಕೇಶನ್ ಹಾಕಿದ್ದೀರಲ್ವಾ, ಸೊ ಇದ್ರದ್ದು ಎಲ್ಲ ಡೀಟೇಲ್ಸು ಬರುತ್ತೆ. Don't worry, ಎಲ್ಲ ಸರಿಯಾಗಿದ್ದೇನೆ ಎಲ್ಲ ನೋಡ್ಕೊಳ್ಳಿ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ. ಸೊ ನಾನು ಹಾಕಿರೋದೆಲ್ಲ ಸರಿಯಾಗಿದ್ದೇನೆ ನೋಡ್ಕೊಳ್ಳಿ. ಸೊ ಎಲ್ಲ ಸರಿಯಾಗಿರುತ್ತೆ. ಕೆಲವೊಂದ್ಸಲ ಮ್ಯಾಕ್ಸಿಮಮ್ ಮಾರ್ಕ್ಸು ನಿಮ್ದು ಏನು ಮಾರ್ಕ್ಸ್ ಎಲ್ಲ ಕಾಣಲ್ಲ, ಅದೇನು ನೋ ಪ್ರಾಬ್ಲಮ್, ಸರ್ವರ್ ಇಶ್ಯೂದಿಂದ ಆಗಿರುತ್ತೆ. ನೀವು ಸಬ್ಮಿಟ್ ಮಾಡ್ಬೋದು. ಸೊ ನೋ ಪ್ರಾಬ್ಲಮ್ ಆಗಿರುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲ ಸರಿಯಾಗಿದೆನಾ? ಓಕೆ ಸರಿಯಾಗಿದೆ, ನನ್ನ ಕಾಲೇಜು ಸರಿಯಾಗಿದೆ, ಎಲ್ಲನೂ ಸರಿಯಾಗಿದೆ, ಓಕೆ ನನ್ನ ಡೀಟೇಲ್ಸು ಸರಿಯಾಗಿದೆ ಅಂತ ಹೇಳಿದವರು ಕೆಳಗಡೆ ಸ್ಕ್ರೋಲ್ ಮಾಡಿ. ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಕಾಣುತ್ತೆ. ಸೊ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೋಡಿ ಚೆಕ್ ಬಾಕ್ಸ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಈ ರೀತಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇಷ್ಟು ಸಿಂಪಲಾಗಿ ಹಾಕ್ಬೋದು. ಇದ್ರ ಬಗ್ಗೆ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಇದ್ರ ಬಗ್ಗೆ ನಿಮಗೆ ಮತ್ತೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ SSP IDಗೆ ಫೋನ್ ನಂಬರ್ ಚೇಂಜ್ ಮಾಡಬೇಕಿದ್ದಾದರೂ ಕಾಂಟ್ಯಾಕ್ಟ್ ಮಾಡಿ, 40 ರುಪೀಸ್ನಲ್ಲಿ ಚೇಂಜ್ ಮಾಡ್ಕೊಡ್ತೀನಿ. ಸೊ ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಹಾಕಿ, ಮತ್ತು ವಾಟ್ಸಪ್ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಇದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಯೂಟ್ಯೂಬ್ನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಹಾಕಿರ್ತೀನಿ. ಸೊ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನನ್ನ ಫೋನ್ ನಂಬರ್ ಸಿಗುತ್ತೆ, ನಾನು ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿದ್ರೆ ತಿಳಿಸ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಇದೇ ರೀತಿ ನೀವು ಹಂತ ಹಂತವಾಗಿ ಅಪ್ಲಿಕೇಶನ್ ಹಾಕಿ ಸಬ್ಮಿಟ್ ಮಾಡ್ಬೋದು. ಸೊ ಅದೇ ರೀತಿ ಪ್ರತಿಯೊಂದು SSPಗೆ ಬರೋ ಪ್ರಾಬ್ಲಮ್ಸ್, SSPದು ಏನೇನು ಅಪ್ಡೇಟ್ ಇದೆ ಪ್ರತಿಯೊಂದು ತಿಳಿಸ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ ಸಬ್ಮಿಟ್ ಮಾಡಿದ್ಮೇಲೆ ನಮಗೆ ಪ್ರಿಂಟ್ ಬೇಕಲ್ವಾ? ಸೊ ಇಲ್ಲಿ ನೋಡಿ ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಅಂತ ಕಾಣಿಸುತ್ತೆ. ಸೊ ಈ ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಏನಿಲ್ಲ, ನಿಮಗೆ ಒಂದು ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಸಿಗುತ್ತೆ. ಸೊ ಪ್ರೀ ಮೆಟ್ರಿಕ್ ಆಗಲಿ ಪೋಸ್ಟ್ ಮೆಟ್ರಿಕ್ ಆಗಲಿ ಸೇಮ್ ಪ್ರೊಸೆಸ್ ಇರುತ್ತೆ, ಏನೂ ಚೇಂಜ್ ಇರಲ್ಲ. ಸೊ ಇದೇ ರೀತಿ ನೀವು ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಗಳನ್ನ ಹಾಕೊಳ್ಬೋದು, ಅರ್ಜಿಗಳನ್ನ ಇದೇ ರೀತಿ ಹಾಕೊಳ್ಬೋದು ಅಂತ ಹೇಳ್ತೀನಿ. ಈ ರೀತಿ ಎಲ್ಲ ನಾನು ಸಂಕ್ಷಿಪ್ತವಾಗಿ ಹೇಳಿದ್ದಕ್ಕೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಏನು ಸಪೋರ್ಟ್ ಮಾಡಬೇಕಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಇದರಲ್ಲಿ ಯೂಟ್ಯೂಬ್ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ. ಸೊ ಮತ್ತೆ ನಾನು ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ. Okay, thank you friends, bye.